ಹಲೋ ಎಲ್ರಿಗೂ ನಮಸ್ಕಾರ. ಧೂಳೆಬ್ಸಿದ್ದಾರೆ ಭಾರತದ ಬ್ಯಾಟ್ಸ್ಮನ್ಗಳು. ಸೌತ್ ಆಫ್ರಿಕಾ ಬೌಲರ್ಸ್ಗಳ ಮೇಲೆ ಬೆಂಡೆತ್ಬಿಟ್ಟಿದ್ದಾರೆ. ಇಬ್ಬರು ಹಂಡ್ರೆಡನ್ನು ಹೊಡೆದಿದ್ದಾರೆ. ಸಂಜು ಸ್ಯಾಮ್ಸನ್ ತಮ್ಮ ಮೂರನೇ ಹಂಡ್ರೆಡನ್ನು ಹೊಡೆದ್ರೆ, Tilak Varma back to back ಇವತ್ತು ಮತ್ತೊಂದು ಹಂಡ್ರೆಡನ್ನು ಹೊಡೆದಿದ್ದಾರೆ. ಇದರೊಂದಿಗೆ ಸೌತ್ ಆಫ್ರಿಕಾಕ್ಕೆ ಶಾಕ್ ಮೇಲೆ ಶಾಕನ್ನು ಕೊಟ್ಟಿದ್ದಾರೆ. ಇವತ್ತು ಫುಲ್ ಮ್ಯಾಚ್ ನೋಡಿದ್ದು ಹೈಲೈಟ್ಸ್ ಥರನೇ ಅನಿಸುತ್ತು. ಇಪ್ಪತ್ತು ಓವರ್ ಕೂಡ ಇನ್ನೂರ ಎಂಬತ್ತ್ಮೂರು ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕಿದ್ದಾರೆ. ಒಂದು ಹಂತದಲ್ಲಿ ಮುನ್ನೂರು ದಾಟ್ತೀವೇನೋ ಅಂತ ಅನಿಸ್ತಾ ಇತ್ತು. ಆದರೂ ಕೂಡ ಕೊನೆಗೆ ಸ್ವಲ್ಪ ಬಿಗು ಬೌಲಿಂಗ್ ಬಂತು ಅಂತಲೇ ಹೇಳ್ಬೋದು ಕೊನೆಯ ಟೈಮ್ನಲ್ಲಿ. ಸೊ ನೋಡೋಣ ಈ ಮ್ಯಾಚ್ನಲ್ಲಿ ಹೇಗೆ ಹೊಡೆದ್ರು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿದ ಭಾರತ ತಂಡಕ್ಕೆ ಅದ್ಭುತ ಆರಂಭ ದೊರೆಯುತ್ತೆ. ಅಭಿಷೇಕ್ ಶರ್ಮಾ ಮತ್ತು ಸಂಜು ಸ್ಯಾಮ್ಸನ್ ಎಪ್ಪತ್ತ ಮೂರು ರನ್ಗಳ ಬೃಹತ್ ಪಾರ್ಟ್ನರ್ಶಿಪ್ಪನ್ನು ಮಾಡ್ತಾರೆ. ಅಭಿಷೇಕ್ ಶರ್ಮಾ ಹದಿನೆಂಟು ಬಾಲ್ನಲ್ಲಿ ಮೂವತ್ತಾರು ರನ್ ಗಳಿಸಿ ಔಟ್ ಆಗ್ತಾರೆ. ನಾಲ್ಕು ಸಿಕ್ಸರ್ಸ್ ಹಾಗೂ ಎರಡು ಬೌಂಡ್ರಿ ಸಹಿತ ಮೂವತ್ತಾರು ರನ್ಗಳನ್ನು ಹೊಡೆದಿರ್ತಾರೆ ಇವರು. ಅದಾದ ಬಳಿಕ ವಿಕೆಟೇ ಹೋಗೋದಿಲ್ಲ ಭಾರತದ್ದು. ಸಂಜು ಸ್ಯಾಮ್ಸನ್ ಮತ್ತು ತಿಲಕ್ ವರ್ಮಾ ಅವ್ರದ್ದು ಒಂದು ಮ್ಯಾಚ್ ಡಿಫೈನಿಂಗ್ ಇನ್ನಿಂಗ್ಸ್ ಹಾಗೆಯೇ ಬೃಹತ್ ಪಾರ್ಟ್ನರ್ಶಿಪ್ ಬರುತ್ತೆ. ಟಿ ಟ್ವೆಂಟಿಯಲ್ಲೇ ಇತಿಹಾಸದಲ್ಲೇ ತುಂಬಾ ಈ ಥರ ಬಂದಿರೋದು ಕಡಿಮೆ, ಇನ್ನೂರರ ಮೇಲೆ ಪಾರ್ಟ್ನರ್ಶಿಪ್ ಬಂದಿರೋದು. ಸೊ ಇದೇ ಹೈಯೆಸ್ಟ್ ಪಾರ್ಟ್ನರ್ಶಿಪ್ ಅಂತ ಅನಿಸುತ್ತೆ ಟಿ ಟ್ವೆಂಟಿ ಇತಿಹಾಸದಲ್ಲಿ, ಇನ್ನೂರ ಹತ್ತು. ಸೊ ಅದು ಆ ಥರ ಬಂತು ಪಾರ್ಟ್ನರ್ಶಿಪ್ಪು. ಸಿಕ್ಸರ್ಗಳ ಸುರಿಮಳೆಗೈದರು ಅಂತಲೇ ಹೇಳ್ಬೋದು. ಸಂಜು ಸ್ಯಾಮ್ಸನ್ ಒಂಬತ್ತು ಸಿಕ್ಸರ್ಸ್ಗಳನ್ನು ಹೊಡೆದ್ರೆ, ತಿಲಕ್ ವರ್ಮಾ ಹತ್ತು ಸಿಕ್ಸನ್ನು ಹೊಡೆದರೆ. ಸೊ ಈ ಪಾರ್ಟ್ನರ್ಶಿಪ್ನಲ್ಲಿ ಬರೀ ಸಿಕ್ಸ್ಗಳೇ ತುಂಬಿತ್ತು, ಸಿಕ್ಸ್ ಬೌಂಡ್ರಿಗಳ ಸುರಿಮಳೆನೇ ಗೈದರು ಅಂತಲೇ ಹೇಳ್ಬೋದು. ಯಾವ ಬೌಲರನ್ನು ಬಿಟ್ಟಿಲ್ಲ, ಎಲ್ಲರಿಗೂ ಸರಿ ಚಚ್ತಾ ಇದ್ರು. ಎಲ್ಲ ಬಾಲು ಗ್ರೌಂಡಿಂದ ಆ ಕಡೆ ಹೋಗ್ತಾ ಇತ್ತು. ಸೊ ತಿಲಕ್ ವರ್ಮಾ ಅಂತೂ ಸ್ಟಾರ್ಟಿಂಗ್ನಿಂದನೇ ಅಗ್ರೆಸಿವ್ ಆಗಿ ಬ್ಯಾಟಿಂಗ್ ಮಾಡ್ತಾರೆ. ಸೊ ಅವರ ಒನ್ ಡೌನ್ ಪೊಸಿಷನ್ ಕಳಿಸಿದ್ದೇನು ಎರಡು ಮ್ಯಾಚು ಕೂಡ ಕ್ಲಿಕ್ ಆಗುತ್ತೆ. ಎರಡು ಮ್ಯಾಚ್ ಕೂಡ ಅವರು ಹಂಡ್ರೆಡನ್ನು ಹೊಡಿತಾರೆ. ಸಂಜು ಸ್ಯಾಮ್ಸನ್ ಕೂಡ ಕಳೆದ ಐದು ಇನ್ನಿಂಗ್ಸ್ನಲ್ಲಿ ಮೂರು ಸೆಂಚುರಿಗಳನ್ನು ಹೊಡೆದಿದ್ದಾರೆ. ನಿಜಕ್ಕೂ ಗ್ರೇಟ್ ಅಂತಲೇ ಹೇಳ್ಬೋದು. ಸೊ ಸಂಜು ಸ್ಯಾಮ್ಸನ್ ಅವರ ಈ ಫಾರ್ಮು ಇದೇ ರೀತಿ ಮುಂದುವರಲಿ ಅಂತ ನೋಡೋಣ, ಆಶಿಸೋಣ ನಾವು ಕೂಡ. ಸೊ ಇವತ್ತು ಸಿಕ್ಸರ್ಗಳ ಸುರಿಮಳೆ ಅಂತ ಅವಾಗ ಹೇಳಿದಾಗೆ ಅತಿ ಹೆಚ್ಚು ಸಿಕ್ಸರ್ಸ್ಗಳು ಒಂದೇ ಇನ್ನಿಂಗ್ಸ್ನಲ್ಲಿ ಬಂದಿದೆ ಭಾರತ ತಂಡ ಪರವಾಗಿ ಅಂತಲೇ ಹೇಳ್ಬೋದು. ಇಪ್ಪತ್ತ್ಮೂರು ಸಿಕ್ಸರ್ಗಳನ್ನು ಭಾರತ ಇವತ್ತು ಸಿಡಿಸಿದೆ. ಸೊ ಹೈಯೆಸ್ಟ್ ಟೋಟಲ್ ಭಾರತದ ಸೆಕೆಂಡ್ ಆಗಿದೆ ಇದು. ಬಾಂಗ್ಲಾದೇಶ ವಿರುದ್ಧ ಇದೇ ಇಯರ್ ಹೊಡೆದಿದ್ರು ಹೈದರಾಬಾದ್ನಲ್ಲಿ. ಅದಾದ ಬಳಿಕ ಇದೇನೆ ಭಾರತದ ಹೈಯೆಸ್ಟ್ ಟೋಟಲ್ಲು. ಸೊ ರೆಕಾರ್ಡ್ಗಳ ಮೇಲೆ ರೆಕಾರ್ಡನ್ನು ಸೃಷ್ಟಿ ಮಾಡಿದೆ ಈ ಮ್ಯಾಚ್ ಅಂತಲೇ ಹೇಳ್ಬೋದು. ಬೃಹತ್ ಪಾರ್ಟ್ನರ್ಶಿಪ್ನ ಮುಖಾಂತರ ಇನ್ನೂರ ಎಂಬತ್ತ್ಮೂರು ರನ್ ಇಪ್ಪತ್ತು ಓವರ್ ಮ್ಯಾಚ್ನಲ್ಲಿ ಹೊಡೆಯೋದು ಅಂದರೆ ಸುಲಭದ ಮಾತಲ್ಲ. ಅದಕ್ಕೆ ಅದೇ ರೀತಿ ಆಡಬೇಕಾಗತ್ತೆ. ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಸಂಜು ಸ್ಯಾಮ್ಸನ್, ತಿಲಕ್ ವರ್ಮಾ, ಸ್ಟಾರ್ಟಿಂಗ್ನಲ್ಲಿ ಅಭಿಷೇಕ್ ಶರ್ಮಾ. ಯಾವ ಬೌಲರ್ ಕೂಡ ಸಕ್ಸಸ್ಫುಲ್ ಆಗೋದಕ್ಕೆ ಇವತ್ತು ಬಿಡೋದಿಲ್ಲ.
ಅಷ್ಟು ಸಖತ್ತಾಗಿ ಬ್ಯಾಟನ್ನು ಮಾಡ್ತಾರೆ. ಸೊ ಇಪ್ಪತ್ತ್ಮೂರು ಸಿಕ್ಸರ್ಸ್ ಅಂದರೆ ಹುಡುಗಾಟದ ಮಾತಲ್ಲ, ಆ ಥರ ಪರ್ಫಾರ್ಮೆನ್ಸ್ ಬಂದಿದೆ ಸಂಜು ಸ್ಯಾಮ್ಸನ್ ಮತ್ತು ತಿಲಕ್ ವರ್ಮಾ ಅವರಿಂದ. ಒಂದು ಬ್ರಿಲಿಯಂಟ್ ಹಂಡ್ರೆಡ್ ಬಂದಿದೆ ಇಬ್ಬರ ಕಡೆಯಿಂದನೂ. ಸೊ ಇದು ಭಾರತ ತಂಡಕ್ಕೆ ಬೇಕಾಗಿರೋದು. ಹೋಪ್ಫುಲಿ ಮ್ಯಾಚನ್ನು ಗೆದ್ದು ಸೀರೀಸನ್ನು ವಶಪಡಿಸ್ಕೊಳ್ತಾರೆ. ನೋಡೋಣ ಸೆಕೆಂಡ್ ಇನ್ನಿಂಗ್ಸ್ ಹೇಗಿರುತ್ತೆ ಅಂತ.